ನಿನ್ನ ನಂಬಿದ ನರಗೆ ಅನ್ಯರಾಶ್ರಯವೇಕೋ ಚನ್ನಗುರು ವಿಜಯರಾಯ. ಬನ್ನ ಬಡುವೆನೋ ಜೀಯ ಗನ್ನ ಭವದೊಳು ಸಿಲುಕಿ ಇನ್ನು ಕಡೆಗೆ ಹಾಕೋ ಬೇಗ ಈಗ ನಿನ್ನ ನಂಬಿದ ನರಗೆ. ಸಪ್ತದ್ವೀಪಾಧಿಪನ ಪುತ್ರನೊಬ್ಬನು ಪರರ ಭೃತ್ಯನಾಗುವು ದುಚಿತವೇ. ಒತ್ತಿ ಸುರ ನದಿ ನರನ ಸುತ್ತ ಪರಿಯಲು ನೀರಿ ಗಾರ್ತನಾಗುವು ದುಚಿತವೇ. ಮತ್ತೆ ಸುರದೇನುವಿನ ಹತ್ತಿಲಿರುವವ ನಿನ್ನು ಹಸ್ತು ಬಳಲುವುದು ಚಿತವೇ. ನಿತ್ಯ ಸುಖದಾರಿ ವಿಚಿತ್ರ ನೀ ತೋರೆನ, ನಿತ್ಯ ಸುಖದಾರಿ ವಿಚಿತ್ರ ನೀ ತೋರೆನ, ಹಸ್ತನರಗೊಡ್ಡುವುದು ಉಚಿತವೇ ಗುರುವೇ. ನಿನ್ನ ನಂಬಿದ ನರಗೆ ಅನ್ಯರಾಶ್ರಯವೇಕೋ ಚನ್ನಗುರು ವಿಜಯರಾಯ. ಕ್ಷೀರವಾರಿಧಿ ಸೇರಿ ನೀರು ಮಜ್ಜಿಗೆಗಾಗಿ ಚೀರಿ ವರಲುವುದು ಚಿತವೇ. ನೂರಾರು ವಸನದ ಹೇರು ಮನೆಯೊಳಗಿರಲು ಕೋರಿ ಉಡುವುದು ಚಿತವೇ. ದಾರಿಯಲ್ಲಿ ಸುದೆರಸ ಸೂರೆಯಾಗಲು ಜಲದ ಮಾರ ಹುಡುಕುವುದು ಚಿತವೇ. ವಾರ ವಾರಕ್ಕೆ ಹರಿಯ ತೋರುವರನು ಬಿಟ್ಟು, ವಾರ ವಾರಕ್ಕೆ ಹರಿಯ ತೋರುವರನು ಬಿಟ್ಟು, ಕ್ರೂರರನು ಸೇವಿಸುವುದಾರುಗುಚಿತವೋ ಗುರುವೇ. ನಿನ್ನ ನಂಬಿದ ನರಗೆ ಅನ್ಯರಾಶ್ರಯವೇಕೋ ಚನ್ನಗುರು ವಿಜಯರಾಯ. ಸಾಕಿ ಸಲಹೆಂದು ಅತಿ ವ್ಯಾಕುಲದಿ ಬಂದವನ ನೂಕಿ ಬಿಡುವು ದುಚಿತವೇ.
ಬೇಕಾದ ವರವು ನೀಲೋಕರಿಗೆ ಕೊಡು ಎನ್ನ ಕಾಕುಗೊಳಿಸುವು ದುಚಿತವೇ. ಏಕಬುದ್ಧಿಯ ನಿತ್ತು ಜೋಕೆ ಮಾಡದೆ ಮನ ಅನೇಕ ಮಾಡುವುದುಚಿತವೇ. ಶ್ರೀಕಾಂತ ವೇಣುಗೋಪಾಲ ವಿಠಲ ನಿನ್ನ, ಶ್ರೀಕಾಂತ ವೇಣುಗೋಪಾಲ ವಿಠಲ ನಿನ್ನ ವಾಕು ಮನ್ನಿಸುತ್ತಿರಲು ನಾ ಕೆಡುವುದುಚಿತವೇ ಗುರುವೇ. ನಿನ್ನ ನಂಬಿದ ನರಗೆ ಅನ್ಯರಾಶ್ರಯವೇಕೋ ಚನ್ನಗುರು ವಿಜಯರಾಯ. ಬನ್ನ ಬಡುವೆನೋ ಜೀಯ ಗನ್ನ ಭವದೊಳು ಸಿಲುಕಿ ಇನ್ನು ಕಡೆಗೆ ಹಾಕೋ ಬೇಗ ಈಗ. ನಿನ್ನ ನಂಬಿದ ನರಗೆ ಅನ್ಯರಾಶ್ರಯವೇಕೋ ಚನ್ನಗುರು ವಿಜಯರಾಯ.